ಕುಡಗೆ ಸದ್ಗುರು ಅಪ್ಪಯ್ಯ ಸ್ವಾಮಿ ಪ್ರೌಢಶಾಲಾ ಸಭಾಂಗಣದಲ್ಲಿ ಬುಧವಾರ ಉಚಿತ ಸಮವಸ್ತ್ರ ಹಾಗೂ ಶೂ ವಿತರಣಾ ಕಾರ್ಯಕ್ರಮ ನಡೆಯಿತು. ಇದರೊಂದಿಗೆ ಶಾಲಾ ಮಂತ್ರಿಮಂಡಲ ಉದ್ಘಾಟನೆ ಕೂಡ ನೆರವೇರಿಸಲಾಯಿತು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತಿನ
ಪ್ರಧಾನಮಂತ್ರಿಯಾದ ನಾನು ಮಹಾಲಕ್ಷ್ಮಿ, ಉಪಪ್ರಧಾನಮಂತ್ರಿಯಾದ ನಾನು ಸ್ಪಂದನ,
ಕ್ರೀಡಾ ಮಂತ್ರಿಯಾದ ನಾನು ಮನೋಜ್,
ಉಪ ಕ್ರೀಡಾ ಮಂತ್ರಿಯಾದ ನಾನು ಅಕ್ಷಿತ್,
ಗೃಹ ಮಂತ್ರಿಯಾದ ನಾನು ಶ್ವೇತಾ, ಉಪಗೃಹ ಮಂತ್ರಿಯಾದ ನಾನು ತೇಜಸ್ವಿನಿ, ವಾರ್ತಾ ಮತ್ತು ಸಾಂಸ್ಕೃತಿಕ ಮಂತ್ರಿಯಾದ ನಾನು ಫರ್ಜಾನಾ, ಉಪವಾರ್ತಾ ಮತ್ತು ಸಾಂಸ್ಕೃತಿಕ ಮಂತ್ರಿಯಾದ ನಾನು ಭೋಜಿ,
ಆರೋಗ್ಯ ಮಂತ್ರಿಯಾದ ನಾನು ಈಶ್ವರಿ, ಉಪ ಆಹಾರ ಮತ್ತು ನೀರು ಸರಬರಾಜು ಮಂತ್ರಿಯಾದ ನಾನು ಹನಿಶ್ರೀ,
ಸಫಾಯಿ ಮಂತ್ರಿಯಾದ ನಾನು ಸೋನಿಕಾ, ಅಕ್ಷರ ದಾಸೋಹ ಮಂತ್ರಿಯಾದ ನಾನು ಹರ್ಷಿಕಾ, ಉಪ ಅಕ್ಷರ ದಾಸೋಹ ಮಂತ್ರಿಯಾಗಿರುವ ನಾನು ಹೇಮಾವತಿ,
ತೋಟಗಾರಿಕಾ ಮಂತ್ರಿಯಾಗಿರುವ ನಾನು ರಾಹುಲ್,
ಆಹಾರ ನೀರು ಸರಬರಾಜು ಮಂತ್ರಿಯಾಗಿ ನಾನು ಸಚಿನ್.
ನನಗೆ ವಹಿಸಿಕೊಟ್ಟ ವಹಿಸಿಕೊಟ್ಟ ಶಾಲೆಯ ಶಾಲೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಎಲ್ಲ ಕೆಲಸ ಕಾರ್ಯಗಳನ್ನು ಸತ್ಯ, ನಿಷ್ಠೆ ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ಕರ್ತವ್ಯ ನಿರ್ವಹಿಸುತ್ತೇನೆಂದು ಈ ಶಾಲೆಯ ಈ ಶಾಲೆಯ ನೀತಿ ನಿಯಮಗಳನ್ನು ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡುತ್ತಾ ಪರಿಪಾಲನೆ ಮಾಡುತ್ತಾ ಶಾಲೆಯ ಶಾಲೆಯ ಎಲ್ಲ ವಿದ್ಯಾರ್ಥಿಗಳನ್ನು ಎಲ್ಲ ವಿದ್ಯಾರ್ಥಿಗಳನ್ನು ಸಹೋದರ ಸಹೋದರ ಸಹೋದರ.
ಈ ಕಾರ್ಯಕ್ರಮದಲ್ಲಿ ಕುಶಾಲನಗರ ರೋಟರಿ ಸಂಸ್ಥೆ ಮತ್ತು ದಾನಿಗಳಾದ ಶ್ರೀಮತಿ ಕಲಾವತಿ, ಪ್ರಮೋದ್, ಚರಣ್ ಕುಮಾರ್, ದೀಕ್ಷಿತ್ ಮತ್ತು ಮಂಜುಳಾ ಇವರ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಹಾಗೂ ಶೂ ಅನ್ನ ವಿತರಿಸಲಾಯಿತು. ಕಾರ್ಯಕ್ರಮವನ್ನ ರೋಟರಿ ಸಂಸ್ಥೆಯ ಅಧ್ಯಕ್ಷ ಮನು ಪೇಮಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಮಕ್ಕಳಿಗೆ ಉತ್ತಮ ಸೌಲಭ್ಯ ಒದಗಿಸುವುದು ನಮ್ಮ ಉದ್ದೇಶ. ನಾವು ಸದ್ಗುರು ಅಪ್ಪಯ್ಯ ಸ್ವಾಮಿ ಶಾಲೆಗೆ ನಿರಂತರವಾಗಿ ಸಹಾಯ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಹಾಯ ವಿತರಿಸುತ್ತೇವೆ ಎಂದು ಹೇಳಿದರು.
Trying ಕ್ಲಬ್ಬಿಂದ, ಅಂದರೆ ವಿದ್ಯಾರ್ಥಿಗಳಿಂದನೇ ಕೂಡ ರೋಟರಿ ಸಂಸ್ಥೆಯ ಪಾತ್ರ ಪ್ರಾರಂಭವಾಗುತ್ತೆ. ಅದರಲ್ಲೂ ಕೂಡ ಇಂತಹ ಗ್ರಾಮೀಣ ಮಟ್ಟದ ಶಾಲೆಗಳಿಗೆ ಬಂದಾಗ, ನಿಮ್ಮಂತಹ ವಿದ್ಯಾರ್ಥಿಗಳನ್ನ ನೋಡಿದಾಗ ನಮ್ಮಲ್ಲಿ ಕಾರ್ಯಕ್ರಮ ಅನ್ನೋದಕ್ಕಿಂತ ನಾವೆಲ್ಲರೂ ನಿಮ್ಮ ಜೊತೆ ಒಡನಾಡ್ತಿದ್ದೀವಿ ಅನ್ನೋಂಥ ಒಂದು ಫೀಲ್ ಬರ್ತಾ ಇದೆ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಆದರೆ ವಿದ್ಯಾರ್ಥಿಗಳಿಗೆ, ನನ್ನ ಪುಟಾಣಿ ಸ್ನೇಹಿತರಿಗೆ ಒಂದಷ್ಟು ಹಿತನುಡಿಗಳನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ಕಷ್ಟಪಟ್ಟೆ ಮುಂದೆ ಬರ್ತೀವಿ. ಎಲ್ಲರಿಗೂ ಕೂಡ ಅವ್ರದ್ದೇ ಆದಂತಹ ಸೌಲಭ್ಯಗಳನ್ನು, ಸಾಧ್ಯತೆಗಳನ್ನು ನಮಗೆ ಈ ಸಮಾಜ ತೆರೆದುಕೊಡುತ್ತೆ. ವಿದ್ಯಾರ್ಥಿಗಳೇ, ನಿಮಗೂ ಅಷ್ಟೇ. ನನಗನ್ನಿಸುತ್ತೆ ನೀವೆಲ್ಲರೂ ಒಂದು ಹಂತದಲ್ಲಿ ನಿಜವಾಗ್ಲೂ ಲಕ್ಕಿಗಳು ಅಂತ ಅನ್ಕೊಳ್ತೀನಿ ನಾನು. ಯಾಕೆಂತಂದ್ರೆ ನಿಮ್ಗಳಿಗೆ ಯಾವುದೇ ಕಟ್ಟುಪಾಡುಗಳಿಲ್ಲ, ನಿಮಗಳಿಗೆ ಇದೇ ಆಗಬೇಕೆನ್ನಂತವ ಹೊಣೆಗಾರಿಕೆ ಇಲ್ಲ. ನಿಮ್ಮನ್ನ ನೀವು ಸಂಪೂರ್ಣವಾಗಿ ತೆರೆದಿಟ್ಕೊಳ್ಳಿಕ್ಕೆ ಇದೊಂದು ಉತ್ತಮವಾದಂಥ ಅವಕಾಶ. ನಮ್ಮ ಹಿರಿಯ ಸದಸ್ಯರಾದಂತಹ ಸತೀಶ್ ಸರ್ ಹೇಳ್ದಂಗೆ ನಿಮಗೆ ಗುರಿಗಳಿರಬೇಕು, ಆ ಗುರಿಗಳನ್ನ ಸಾಧಿಸುವಂತಹ ಛಲ ಇರಬೇಕು. ನೀವು ನಿಮ್ಮನ್ನ ತೆರೆದಿಟ್ಟುಕೊಂಡ್ರೆ, ನಿಮ್ಮಲ್ಲಿ ನಿಮ್ಮಲ್ಲಿ ಇರುವಂತಹ ಗುರಿಗಳನ್ನ ನೀವು ಬೆಳೆಸ್ಕೊಂಡ್ರೆ ನಿಮಗೆ ಸಾಧ್ಯತೆಗಳ ನೂರಾರು ಉಟ್ಕೊಳ್ಳುತ್ತೆ, ಸಮಾಜದಲ್ಲಿ ನಿಮಗೆ ಸಹಾಯ ಮಾಡಲಿಕ್ಕೆ ನೂರಾರು ದಾರಿಗಳು ಉಟ್ಕೊಳ್ಳುತ್ತೆ. ಅಬ್ದುಲ್ ಕಲಾಂ ಸರ್ ಹೇಳ್ದಂಗೆ ಒಂದು ಮಾತನ್ನ ಹೇಳ್ತೀನಿ, ಕನಸುಗಳನ್ನ ಕಾಣಬೇಕಂತೆ. ನಾನು ನಿಮಗೆ ಒಂದೇ ಒಂದು ಮಾಹಿತಿ ಅಥವಾ ನಿಮಗೆ ಒಂದು ಕೋರಿಕೆಯನ್ನ ಕೇಳೋದಂತ ಹೇಳಿದ್ರೆ, ಕನಸುಗಳನ್ನ ಕಾಣಿ. ಕನಸುಗಳನ್ನ ಕಾಣಲಿಕ್ಕೆ ಏನು ದುಡ್ಡಿನ ಅವಶ್ಯಕತೆ ಇಲ್ಲ, ಅಥವಾ ನಿಮಗೆ ಪೋಷಕರು ಸಹಾಯ ಮಾಡೋ ಅವಶ್ಯಕತೆ ಇಲ್ಲ. ನೀವು ಕಾಣುವಂಥ ಕನಸುಗಳಿಗೆ ನೀವು ಆ ಕನಸುಗಳನ್ನ ಈಡೇರಿಸ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕನ್ನೋದ್ರ ಕುರಿತಾಗಿ ನೀವು ಕೆಲಸ ಕಾರ್ಯಗಳನ್ನ ಮಾಡಬಹುದು. ನಿಮಗೊಂದು ಹೇಳ್ತೀನಿ ನಾನು, ನಾವು ಹೇಳ್ತೀವಿ, ಪ್ರಯತ್ನ ಪಡ್ತೀವಿ, ಒಂದಷ್ಟು ಕಷ್ಟಗಳನ್ನ ಪಡ್ತೀವಿ, ಬರಿತೀವಿ, ಓದ್ತೀವಿ, ಮಾರ್ಕ್ಸ್ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೊಳಕ್ಕಾಗಲ್ಲ. ನಾನು ಇಲ್ಲಿ.